ಬೇಗ ಒಳ್ಳೆ ಅಣ್ಣ.
ಹಾಯ್ ಫ್ರೆಂಡ್ಸ್, ನಾವು ಎರಡನೇ ದಿನ ಮಹದೇಶ್ವರನ ಬೆಟ್ಟದಲ್ಲಿ ಸ್ಟೇ ಆಗಿ ಈ ದಿನ ಸಾಲೂರು ಮಠ ನೋಡಲಿ. ಸಾಲೂರು ಮಠದಿಂದ ಕೋಡ್ಗಲ್ ಹೋಗ್ತಾಯಿದ್ದೀವಿ. ಕೋಡ್ಗಲ್ ಹೋಗೋದಕ್ಕೆ ಒಂದು ಬಟ್ಲು ನೀರು ಮತ್ತು ನನ್ನ ಸ್ನೇಹಿತನಾದ ಆಕಾಶರು ಚಿಪ್ಸ್ ಕೂಡ ತಗೊಂಡಿದ್ದಾರೆ. ಚಿಪ್ಸು ಸಾಕದ್ದೇನ್ರಿ ನಿಮಗೆ?
ಸಾಕಾಗುತ್ತೆ.
ಸಾಕಾಗುತ್ತಾ?
ಸಾಕಾಗುತ್ತೆ, ಸಾಕಾಗುತ್ತೆ.
ಏನ್ ಹಂಗೆ ಹೋಗ್ತಾ ಇದ್ಯಾ? ನಮಸ್ಕಾರ ಮಾಡ, ಮರ್ಯಾದೆ ಇರ್ಲಿ, ಕಳ್ಸ್ಕ.
ತುಂಬ ಚೆನ್ನಾಗಿದೆ ವಾತಾವರಣ.
ಒಬ್ರು
ಆಕಾಶ್, ಎಷ್ಟನೇ ಸಲ ಹೋಗ್ತಿರೋದು ಕೋಡಗಲ್ಗೆ?
ಇದು ಮೊದಲನೇ ಸಲ.
ಹಾಂ.
ತುಂಬಾ.
Excuse me sir, White House ಹೇಗೆ ಹೋಗ್ಬೇಕು?
ವೈಟ್ ಹೌಸ್ಗ? ಈ ಏರಿಯಾದಲ್ಲಿ ಎಲ್ಲ ಅಡ್ರೆಸ್ ಗೊತ್ತಿರೋದು ಇವನೊಬ್ಬನಿಗೆ. So for further details contact him.
ಚೆನ್ನಾಗಿದ್ದೀರಾ? ಈ ದೇವ್ರ ಎದುರುಗಡೆ ಸಿಕ್ಕಿದಾನೆ ಅಂದ್ರೆ ಚೆನ್ನಾಗಿರ್ತೀರಾ.
ಸರಿ ಬನ್ನಿ.
ಅಂತ 7ರಿಂದ 4.
ಕೆಳಗೆ.
ಓಪನ್ ಇರೋದು ಕೊಡಗಲ್ಲು.
7ರಿಂದ 4 ಪರವಾಗಿಲ್ಲ, ಬನ್ನಿರಿ ಹೋಗೋಣ.
ಈಗ ಬಿಟ್ರೆ ನಾವು.
ಲವ್ ಆಕಾಶ್, ಫಸ್ಟ್ ಟೈಮು ಅಂತೀಯ, ಗೊತ್ತಿಲ್ವೇನೋ ರೋಡು?
ಫಸ್ಟ್ ಟೈಮ್ ಅಂದ್ರೆ ಹೆಂಗೋ ಗೊತ್ತಾಗುತ್ತೆ.
ಹಾಂ, ಅಲ್ಲ, ನನಗೆ ಗೊತ್ತು, ನಾ ಕರ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು ಅವ್ನು ಕರ್ಕೊಂಡೋಗಿ.
ನೋಡಿ ಗೈಸ್, ಕೋಡಗಲ್ ಬರುವ ಜಾಗ.
ಹಾಂ, ಇದಾ?
ಹೌದು.
ಹಾಂ.
ತುಂಬಾ ಪ್ರಶಾಂತವಾಗಿದೆ.
ಹೌದಾ?
ಹೌದು.
ಮತ್ತು ಇಲ್ಲೆಲ್ಲ ನೀರು ಸುರಿತಾ ಇದೆ.
ಅದು ಪೈಪ್ ಲೀಕೇಜ್ ಆಗ್ಬಿಟ್ಟಿದೆ, ಅದರಿಂದ.
ಹಾಂ, ಯಾವ ಕಡೆ? ರೈಟಾ ಲೆಫ್ಟಾ? ಏ ಗೊತ್ತಿಲ್ಲ ಕಣ್ರಿ ನಮಗೆ, ಕರ್ಕೊಂಡೋಗ್ರಿ ನಿಮ್ಮನ್ನೇ.
ಈ ಸೈಡೆ ಬನ್ನಿ ಗೈಸ್, ಈ ಸೈಡೆ ಬನ್ನಿ.
ಹೌದಾ? ಸರಿ ಸರಿ, ನೋಡುವ. ಇವನು ಭಾಳ.
ಈ ಹೂವು ಎಷ್ಟು ಚೆನ್ನಾಗಿದೆ ನೋಡಿ ಗೈಸ್.
ಹೌದು.
ಹೋಗುವಾಗ ಅದೊಂದು ನೋಡಿ, ನಮ್ಮನ್ನ welcome ಮಾಡಲು.
ಗೈಸ್ ನಾವು welcome ಮಾಡೋಕೆ ಬರ್ತಾ ಇರ್ಬೇಕಾದ್ರೆ ದಾರ್ಲಿ, ನಾವು ಬರ್ಬೇಕಾದ್ರೆ ದಾರ್ಲಿ ನಮ್ಮನ್ನು ಸ್ವಾಗತ ಕೊರೋಕೆ ಎಂತೆಂಥ VIPಗಳು ಬರ್ತಾರೆ ಗೊತ್ತಾ?
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು.
ನಮ್ಮ ಕೊಡಗಲ್ ಈ ಸೈಡ್.
ಹಾಂ ಸರಿ ಅಮ್ಮ, thanks.
ನೋಡಿ ನೋಡು, ಅಲ್ಲ ದಾರಿ ಗೊತ್ತಿದ್ದವ್ರನ್ನೆಲ್ಲ ಕರ್ಕೊಂಡೋಗಿ, ಎದೆಗೆ ಕರ್ಕೊಂಡೋಗಿ.
ಗೈಸ್, ನಾನು ನಿನ್ಗೆ ಗೊತ್ತ, ನೀನು ಇದೇ ಫಸ್ಟ್ ಟೈಮ್ ನೀ ಬೆಟ್ಟಕ್ಕೆ ಬಂದಿರೋದು.
ಹ್ಞೂ, ನಾವು ಬೆಟ್ಟಕ್ಕೆ ಪ್ರತಿ ಸಲ ಬರ್ತೀವಿ, ಬಟ್ ಕೋಡ್ಗಲ್ಗೆ ಇದೇ ಫಸ್ಟು.
ಹಾಂ, ಬರ್ತಿದ್ದಾರೆ. ನಾವು ಇದೇ ಫಸ್ಟ್ನೇ, ನಾವು ಇದೇ ಫಸ್ಟು ಕೊಡಗಲ್.
ನೀವು ಇದೇ ದಾರಿ ಗೊತ್ತು ನನಗೆ, ನಮ್ಮ ಅಜ್ಜಿ ಜೊತೆಲಿ ಹೋಗಿ ರಾಜ ಹೊಡೆದು ಬಿಟ್ಟು ಬಂದೀನಿ ಅಂದ್ಬಿಟ್ಟು. ಹಾಂ,
ಇವನ್ನೆಲ್ಲ ಹಾಕ್ಬಿಡಕ್ಕೆ.
ಈ ಥರನೆಲ್ಲ ಮಾಡ್ತಿದಾರಲ್ಲ, ಗೊತ್ತೇನ್ರಿ ನಿಮಗೆ ದಾರಿ ಅಂತೂ ಇಂತೂ ಅವಾಗ ಹೇಳಿರೋಂಥ ಅಡ್ರೆಸ್ಸು.
ನೋಡಿ ಗೈಸ್, ಕೊಡಗಲ್ ಇದೆ. ಇದು ಫಸ್ಟ್ನೇ ಬೋರ್ಡ್ರು ಸಿಕ್ತು ನಮಗೆ ಇದು.
ಹಾಂ, ಆಮೇಲೆ ಹಾಂ ಯಾವ ಕಡೆ?
ಮುಂದೆ ನೋಡೋಣ ಏನಾಗುತ್ತೆ ಏನೋ. ಮಾದಪ್ಪನ ಜಾತ್ರೆ.
ಮಾದಪ್ಪನ ಜಾತ್ರೆ ಇವತ್ತಲ್ಲ ಕಣ್ರಿ.
ನಾವು ಬಂದಿದ್ದೀವಿ ಕಣ್ರಿ ಸುಮಾರು ಸಲ ಬೆಟ್ಟಕ್ಕೆ.
ಹಾಂ,
ಬನ್ನಿ, ಆಲ್ರೆಡಿ ಹೋಗಿದ್ದು ಬರ್ತಿದ್ದಾರೆ ನೋಡಿ ಇಲ್ಲಿ ಫ್ರೆಂಡ್ಸ್. ಇಷ್ಟು ಬೇಗ ಹೊಟ್ಟಸ್ಕೊಂಡು ಸ್ನ್ಯಾಕ್ಸ್ ತಿಂತಿದ್ದಾನೆ
ಕೋಡ್ಗಲ್ಗೆ ಹೋಗ್ಬೇಕಣ್ರಿ, ತಿನ್ಬೇಕು.
ನೋಡಿ. ಇಂಥವ್ರನ್ನೆಲ್ಲ ಇಟ್ಕೊಂಡು ಕೋಡ್ಗಲ್ ಹತ್ತಕ್ಕದ್ದ
ಹೋಗೋಣ ಬರ್ರಿ.
ನೋಡಿ ಗೈಸ್. ಅದೇ ಕೋಡ್ಗಲ್ಲು ಅಲ್ಲಿ ಕಾಣ್ತಿದೆಲ್ಲ ಅದೇ.
ಹ್ಞೂ ಹ್ಞೂ
ಒಂದು ಅರ್ಧ ಗಂಟೆ ಹೋಗ್ತೀವಿ ಗೈಸ್. ನೋಡಿ, ಪ್ಲಾಸ್ಟಿಕ್ನ ಎಲ್ಲಂದ್ರಲ್ಲಿ ಇಡಬಾರ್ದು ಅಂದ್ಬಿಟ್ಟು ನಾನು ಕೈಲೇ ಹಿಡ್ಕೊತೀನಿ ಗೈಸ್.
ಹೌದಾ? NSS ಸ್ವಯಂ ಸೇವಕರಲ್ವ ನಾವು?
ಯಾಕಂದ್ರೆ ನಾವು ಇಲ್ಲಿ ಇಟ್ಟರೆ ಅದು ಈ ಕವರು ಪ್ಲಾಸ್ಟಿಕ್ ಅನ್ನೋದು ಕೊಳೆಯೋದಿಲ್ಲ ಗೈಸ್.
ಹಾಂ, ಹೌದಾ?
ಅದು ನಿಮಗೂ ಗೊತ್ತಿರುವಂಥ ವಿಷಯ.
ಹೌದು, ಗೊತ್ತು ಅವ್ರಿಗೆ.
ಅದಕ್ಕೆ ಕೈಯಲ್ಲಿ ಹಿಡ್ಕೊ ಬರ್ತಿದ್ದೀವಿ.
NSS ಸ್ವಯಂ ಸೇವಕರಲ್ವ ನಾವು?
NSS ಹೌದು ನಿಜ.
ಹಾಂ, ಅದಕ್ಕೆ.
ನೋಡಿ ಗೈಸ್, ಅರ್ಧ ಹತ್ತಿದೀವಿ, ಇನ್ನು ಅರ್ಧ ಇದೆ. ನೋಡಿ ಮಾದಪ್ಪ ಇದ್ದಾನೆ, ಬೆಟ್ಟ ಇದೆ ಅಲ್ಲಿ, ಎಷ್ಟು ಸುಂದರವಾಗಿ ಕಾಣ್ತಿದೆ ಗೈಸ್.
ಕೋಲು ಮಂಡೆ ಜಂಗುಮ ದೇವರು ಗುರುವೇ ಕ್ವಾರಣ್ಯಕ್ಕೆ ದಯ ಮಾಡವರೇ.
ನೋಡಿ ಇಡ್ಲಿ ಇಡ್ಲಿ ಬೀಳ್ತಿದೆ ಗೈಸ್ ಮಧ್ಯಾಹ್ನ ಆದ್ರೂ ಕೂಡ.
ಕಾದೋರ್ಗೆ ಕಾಣ್ತಾನೋ, ಕಂಡೋರ್ಗೆ ನೀಡ್ತಾನೋ. ಮುಂಗಾರ ಮಳೆ ಬರಲು ಸೊಗೆಯು ಕೊಣಿದಾವೋ, ಬಾಯಾರಿ ನೆಲದೊಡಲ ಕಣಕಣವು ಮಣಿದಾವೋ. ಕೋಡ್ಗಲ್ಲ ಗುಡ್ಡೆ ಮ್ಯಾಗೆ ಮಾದೇವ ಬಂದೇ ಬರುತ್ತಾನವೋ. ನಂಬಿದ ಭಕ್ತರಿಗೆಂದು ಪ್ರೀತಿಯ ಕೊಟ್ಟೆ ಕೊಡ್ತಾನವೋ.
ನಶ್ವರ ಕಾಯ ನಂಬದಿರಯ್ಯ, ಈಶ್ವರನೇ ಗತಿ ಮರೆಯದಿರಯ್ಯ. ತ್ಯಾಗದಿ ಪಡೆಯೋ ಸುಖವು ಶಾಶ್ವತ. ದೇಹವೆಂದರೆ ಓ ಮನುಜ, ಮೂಳೆ ಮಾಂಸಗಳ ತಡಿಕೆ ನಿಜ.
ಹಾಗೆ ನಾವು ಒಂದೆರಡು ಫೋಟೋಸ್ ತಕೊಂಡು ಫೈನಲಿ ಕೋಡಗಲ್ಲಿಗೆ ತಲುಪಿದ್ವಿ. ನೋಡಿ, ಪ್ಲೇಸಸ್ ಮಾತ್ರ ಅದ್ಭುತವಾಗಿದೆ. ಒಂದ್ಸಲ ಮಹದೇಶ್ವರ ಬೆಟ್ಟಕ್ಕೆ ಬಂದರೆ ಕೋಡಗಲ್ಲಿಗೆ ಭೇಟಿ ಕೊಡಿ. ಅಲ್ಲಿರೋದು ಮಹದೇಶ್ವರ ಬೆಟ್ಟ. ಅಲ್ಲಿಂದ ಫೈನಲಿ ಕೋಡಗಲ್ಲಿಗೆ ರೀಚ್ ಆಗಿದ್ದೀವಿ. ಮನಸ್ಸಲ್ಲಿ ಏನಾದ್ರು ಹರಸ್ಕೊಂಡು ಕಲ್ಲು ಜೋಡಿಸಿರೋದು ಹಿರೀಕರು, ನಮ್ಮ ಪೂರ್ವಜರು ಈ ರೀತಿ ಬಿಟ್ಟು ಹೋಗಿದ್ದಾರೆ. ಇದನ್ನು ನಾವು ಆಚರಿಸ್ಬೇಕು ಅಲ್ವಾ? ಉಗೇ ಮಾತ್ಮಲಯ, ಉಗೇ ಮಾದಪ್ಪ. ಮತ್ತು ಕೋಡಗಲ್ಲು ಬೆಟ್ಟ ನೋಡ್ಕೊಂಡು ರಿಟರ್ನ್ ಮಾಡ್ದು. ಈಗ ನೆಕ್ಸ್ಟು
ರೂಮ್ಗೆ ಹೋಗ್ತಿದೀವಿ ಗೈಸ್.
ಈಗ ಯಾವ ದೇವಸ್ಥಾನ ಏನ್ರಿ?
ಇವಾಗ ಇದು ಯಾವುದು, ಸಾಲೂರು ಮಠಕ್ಕೆ ಹೋಗ್ತಿದೀವಿ ಗೈಸ್.
ಸಾಲೂರು ಮಠಕ್ಕೆ ಹೋಗೋಣ.
ಅದೇ ಮಹಾಪ್ರಸಾದ ದೊರೆಯುತ್ತೆ. ಊಟ ಮಾಡ್ಕೊಂಡು
ಮಧ್ಯಾಹ್ನದ ಊಟ ಊಟ ಮಾಡ್ಕೊಂಡು
ಮತ್ತೆ ನಮ್ಮ ರೂಮ್ ಕಡೆಗೆ ಪಯಣ ಗೈಸ್.
ಹಾಗೆ ಮಹದೇಶ್ವರ ಅವರು ತಪಸ್ ಮಾಡಿದಂಥ ಜಾಗ ಇದು. ಇದು ಸಾಲೂರು ಮಠದ ಮುಂಭಾಗ ಇರುವಂಥ ದೇವಸ್ಥಾನ. ನಮ್ಮ ಆಕಾಶ್ ಅವರು ತುಂಬ ಚೆನ್ನಾಗಿ ತಿಳ್ಕೊಂಡು ಇದ್ರ ಬಗ್ಗೆ ಮಾಹಿತಿ ತಿಳ್ಕೊಂಡು ನಮ್ಗೆ ಹೇಳ್ತಾರೆ. ಅವ್ರ ಮಾರ್ಗದರ್ಶನದಂತೆ ಈ ದೇವಸ್ಥಾನಕ್ಕೆ ಹೋಗಿದ್ವಿ. ಹಾಗೆ ಪೂಜಾರಿಗಳು ಒಳಗಡೆ ಹೋಗಿ ಅಂತಂದರು. ಒಳಗಡೆನೇ ಇದ್ದೀವಿ. ದೇವ್ರನ್ನ ಹತ್ರದಿಂದ ನೋಡೋದು ನಮ್ಮ ಸೌಭಾಗ್ಯ. ಸಾಲೂರು ಮಠದಲ್ಲಿ
ಸುಮ್ಮನೆ ವಿಡಿಯೋ ಮಾಡೋ ಸುಮ್ಮನೆ.
ಫೈನಲಿ
ನೋಡಿ ಗಾಯ್ಸ್, ಕೊನೆಗೆ
ಮಹದೇಶ್ವರ ಬೆಟ್ಟಕ್ಕೆ ಬಂದ್ವಿ.
ಹಾಂ.
ಸಾಲೂರು ಮಠ, ಕೋಡ್ಗಲ್ಲು. ಈ ದಿನ ಪ್ರವಾಸ ಮಹದೇಶ್ವರನ ಬೆಟ್ಟ ಬಂದು ತಲುಪಿದ್ವಿ. ಚೆನ್ನಾಗಿತ್ತು ಈ ದಿನ ಪ್ರವಾಸ. ಚೆನ್ನಾಗಿ ಚೆನ್ನಾಗಿ ಮಾಡ್ಕೊಂಡು ಬಂದಿದ್ದೀವಿ. ಬ್ಯಾಗ್ ಮಡಿಕೊಂಡಿದ್ದಂತಹ ಟೀ ಅಂಗಡಿ ಅಂಕಲ್ಗೂ ತುಂಬ thanks.
ತುಂಬ ತುಂಬ Video ಮಾಡೋಕ್ಕಾಗಿತ್ತು ಅವ್ರನ್ನ.
ಅವ್ರನ್ನ ವೀಡಿಯೋ ಮಾಡಿದ್ರೆ ಚೆನ್ನಾಗಿರೋದು, ಅವರು ಕಾಣಿಸ್ಕೊಳ್ಳಿಲ್ಲ.
ಸಾರಿ.
ನೆಕ್ಸ್ಟ್ ಟೈಮ್ ಹೋದಾಗ ವೀಡಿಯೋ ಮಾಡ್ತೀನಿ ಅವ್ರನ್ನ. Thank you.